ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಹಾಗೆ ಇವತ್ತು ಕೂಡ ಡ್ಯೂರಿಂಗ್ the market ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನ ಒಂದೊಂದಾಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು ಒನ್ ಟ್ವೆಂಟಿ ಸಿಕ್ಸ್ ಪಾಯಿಂಟ್ಸ್ ಅಥವಾ zero point five one percent positive performance ಕಂಡು ಬಂತು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು, ನಂತರ ಸ್ವಲ್ಪ ಡೌನ್ ಆಯ್ತು, ಆ ನಂತರ ಒಳ್ಳೆ ಕಮ್ ಬ್ಯಾಕ್ ಕಂಡು ಬಂತು. ಆಮೇಲೆ ಸೇಮ್ ರೇಂಜ್ ಅಲ್ಲೇ ಟ್ರೇಡ್ ಆಯ್ತು ಅಪ್ ಟು ಮೂರು ಗಂಟೆವರೆಗೂ ಕೂಡ. ಸೊ ನಂತರ ಸ್ವಲ್ಪ ಡೌನ್ ಆಯ್ತು. ಅಂದ್ರೆ ನೀವಿಲ್ಲಿ around fifty three points down ಅಲ್ಲಿ ಬಂದು ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕೊನೆಯಲ್ಲಿ ಸ್ವಲ್ಪ ಡೌನ್ ಆಯ್ತು, ಇಲ್ಲಾಂದ್ರೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡ್ಲಿಕ್ಕೆ ಸಿಗ್ತಾ ಇತ್ತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. More than half percent positive ಅಲ್ಲಿ ನಮ್ಮ ನಿಫ್ಟಿ ಫಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಸೆನ್ಸೆಕ್ಸ್ ಬಂದ್ರೆ ಇಲ್ಲೂ ಕೂಡ ನೋಡಬಹುದು ಮುನ್ನೂರ ಎಪ್ಪತ್ತೆಂಟು ಪಾಯಿಂಟ್ಸ್ ಅಥವಾ zero point four seven percent positive performance ಕಂಡು ಬಂದಿದೆ. ಓವರ್ ಆಲ್ ಎರಡು ಕಡೆ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು ಅಂತಾನೆ ಹೇಳ್ಬೋದು ನಮ್ಮ ಮಾರ್ಕೆಟ್ ಅಲ್ಲಿ. ನಂತರ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ zero point eight two percent positive performance ಇದೆ. ನಿಫ್ಟಿ ಹಂಡ್ರೆಡ್ ಕೂಡ more than half percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Nifty two hundred zero point six percent positive ಇದೆ. Nifty five hundred zero point six percent positive ಇದೆ. ಅಂದ್ರೆ ಲಾರ್ಜ್ ಕ್ಯಾಪ್ ಎಲ್ಲಾನು ಕೂಡ more than half percent positive performance ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಮಿಡ್ ಕ್ಯಾಪ್ ಗೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ zero point eight percent positive ಇದೆ. ಮಿಡ್ ಕ್ಯಾಪ್ ಫಿಫ್ಟಿ ನಂತರ ಮಿಡ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ zero point eight four percent positive ಇದೆ. Small cap zero point four seven percent positive ಇದೆ. ಹಾಗೆ mid cap one fifty zero point eight three percent positive ಇದೆ. ಹಾಗೆ small cap fifty zero point five eight percent positive ಇದೆ. Small cap two fifty zero point five four percent positive ಇದೆ. ಅಂದ್ರೆ ಮಿಡ್ ಕ್ಯಾಪ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿನ್ನೆ ಸ್ಮಾಲ್ ಕ್ಯಾಪ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು, ಇವತ್ತು ಮಿಡ್ ಕ್ಯಾಪ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಹೇಳ್ಬೋದು ಕಂಪೇರ್ ಟು ಸ್ಮಾಲ್ ಕ್ಯಾಪ್. ಹಾಗೂ ಲಾರ್ಜ್ ಕ್ಯಾಪ್ ಗೆ ಕಂಪೇರ್ ಮಾಡಿದ್ರು ಕೂಡ ಮಿಡ್ ಕ್ಯಾಪ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸ್ಮಾಲ್ ಕ್ಯಾಪ್ ಅಲ್ಲಿ ನಿಯರ್ಲಿ ಹಾಫ್ ಪರ್ಸೆಂಟ್ ಅಥವಾ above half percent positive performance ಬಂದ್ರೆ ಮಿಡ್ ಕ್ಯಾಪ್ ಅಲ್ಲಿ ಜೀರೋ ಪಾಯಿಂಟ್ ಏಟ್ ಪರ್ಸೆಂಟ್ ಅಥವಾ above zero point eight percent positive performance ಬಂದಿದೆ. ಅಂದ್ರೆ large cap and mid cap small cap compare ಮಾಡಿದ್ರೆ ಮಿಡ್ ಕ್ಯಾಪ್ ಇವತ್ತು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತಾನೆ ಹೇಳ್ಬೋದು. ಓವರ್ ಆಲ್ ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಸ್ವಲ್ಪ ಒಳ್ಳೆ ಪರ್ಫಾರ್ಮೆನ್ಸ್ ಅಂದ್ರೆ ಮಿಡ್ ಕ್ಯಾಪ್. ನಂತರ ಮೈಕ್ರೋ ಕ್ಯಾಪ್ ಅಲ್ಲೂ ಕೂಡ more than half percent positive ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ನಂತರ ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಇವತ್ತು zero point eight six percent positive performance ಅನ್ನು ಕೊಟ್ಟಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳೋದು ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಇವತ್ತು ಕಂಡು ಬಂದಿರುವಂತದ್ದು. ನಂತರ auto more than half percent positive ಇದೆ. Financial services more than one percent positive ಇದೆ. ನಂತರ ಎಫ್ ಎಂ ಸಿ ಜಿ ಸ್ವಲ್ಪ ಡೌನ್ ಆಗಿದೆ ಇವತ್ತು zero point one four percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ.
I T ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point eight percent positive ಇದೆ. ಮೀಡಿಯಾ ಡೌನ್ ಇದೆ. ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫಾರ್ಮಾ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ಮೋರ್ ದೆನ್ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಪ್ರೈವೇಟ್ ಬ್ಯಾಂಕ್ಗಳು ಕೂಡ more than one percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ರಿಯಾಲ್ಟಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ. ಹೆಲ್ತ್ ಕೇರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, more than half percent positive ಇದೆ. Consumer durables zero point one percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Oil and gas zero point one five ಇದೆ. ಅಂತ ದೊಡ್ಡ ಮಟ್ಟದ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ consumer durables and oil and gas ಅಲ್ಲಿ. ಡೀಸೆಂಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಅಂತಾನೆ ಹೇಳ್ಬೋದು ಇವತ್ತು. ಅವರ ಎಲ್ಲ ಸೆಕ್ಟೋರಲ್ ಇಂಡೈಸಸ್ಗಳು ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. F M C G and media ಮಾತ್ರ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಇನ್ನೆಲ್ಲನೂ ಕೂಡ ಪಾಸಿಟಿವ್ ಅಲ್ಲೇ ಪರ್ಫಾರ್ಮೆನ್ಸ್ ಕ್ಲೋಸ್ ಆಗಿದೆ. ನಂತರ I P O ಕಡೆ ಬಂದ್ರೆ ಸರಸ್ವತಿ ಸ್ಯಾರಿ ಡಿಪಾಟ್ ನ ಲಿಸ್ಟಿಂಗ್ ಇತ್ತು ಇವತ್ತು. ಲಿಸ್ಟಿಂಗ್ ದಿನಾನೇ ನೋಡಬಹುದು, ಇಪ್ಪತ್ತೇಳು ಪರ್ಸೆಂಟ್ ಲಾಭದಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇಪ್ಪತ್ತೊಂದು ಪರ್ಸೆಂಟ್ ಅಪ್ ಅಲ್ಲಿ ಲಿಸ್ಟ್ ಆಯ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, ಇಪ್ಪತ್ತೈದು ಪರ್ಸೆಂಟ್ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಇತ್ತು. ಅದರ ಆಸುಪಾಸಲ್ಲೇ ಆಗುವಂತ ಸಾಧ್ಯತೆ ಇರುತ್ತೆ ಅಂತ ನಾನು ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿಯಾಗಿ ಇಪ್ಪತ್ತ ಒಂದು ಪರ್ಸೆಂಟ್ಗೆ ಲಿಸ್ಟ್ ಆಯ್ತು. ಆನಂತರ ಅಪ್ಪಾಗಿ ಇಪ್ಪತ್ತೇಳು ಪರ್ಸೆಂಟ್ಗೆ ಕ್ಲೋಸಿಂಗ್ ಕಂಡು ಬಂದಿದೆ. ಓವರ್ ಆಲ್ ಒಳ್ಳೆ ಲಿಸ್ಟಿಂಗ್ ಏನನ್ನ ಕಂಪನಿ ಲಿಸ್ಟಿಂಗ್ ದಿನನೇ ಕೊಟ್ಟಿದೆ ಅಂತ ಹೇಳ್ಬೋದು. ಇನ್ವೆಸ್ಟರ್ಸ್ಗೆ ಯಾರಿಗೆಲ್ಲ ಅಲಾಟ್ ಆಗಿತ್ತು ಅವರಿಗೆಲ್ಲರಿಗೂ ಕೂಡ ಒಳ್ಳೆ ಲಾಭವನ್ನೇ ಕೊಟ್ಟಿದೆ. ನಂತರ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ ಝೊಮ್ಯಾಟೊ ಇವತ್ತು ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ನ್ಯೂಸ್ ಅನ್ನ ಮೆನ್ಷನ್ ಮಾಡಿದ್ದೆ. ಆಂಟ್ ಫಿನ್ ಅವರು ಸ್ಟೇಕ್ ಸೆಲ್ ಮಾಡಬಹುದು ಅನ್ನೋ ನ್ಯೂಸ್ ಬಂದಿತ್ತು. ನೋಡಬಹುದು, ಐದ್ ಸಾವಿರದ ನಾನೂರ ಮೂವತ್ತೆಂಟು ಕೋಟಿ ಮೊತ್ತದ ಷೇರುಗಳನ್ನ ಸೆಲ್ ಮಾಡಿದ್ದಾರೆ, one point five percent stake ಅನ್ನ. ಅಂದ್ರೆ ಅವ್ರದ್ದು ಅರೌಂಡ್ ಸಿಕ್ಸ್ ಅಥವಾ ಅಬೌವ್ ಸಿಕ್ಸ್ ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಅದರಲ್ಲಿ ಜಸ್ಟ್ ಒಂದೂವರೆ ಅಥವಾ ಎರಡು ಪರ್ಸೆಂಟ್ ಸೆಲ್ ಮಾಡಿದ್ದಾರೆ ಅಷ್ಟೇ, ಪೂರ್ತಿ ಏನ್ ಸೆಲ್ ಮಾಡಿಲ್ಲ. ಹಾಗಾಗಿ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಕೂಡ ಬಂದಿತ್ತು. ಬಟ್ ಆನಂತರ ಒಳ್ಳೆ ರಿಕವರಿ ಕೂಡ ಕಂಡು ಬಂತು. ಹನ್ನೊಂದು ಗಂಟೆ ನಂತರ ನೀವು ಇಲ್ಲಿ ನೋಡಬಹುದು, ಒಳ್ಳೆ ರಿಕವರ್ ಆಗಿ overall zero point three nine percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ Hitech Pipes one point eight one percent positive ಇವತ್ತು ಕ್ಲೋಸಿಂಗ್ ಕಂಡು ಬಂದಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ ನಾನು, ಕಂಪನಿ ಫಂಡ್ ರೈಸಿಂಗ್ ಬಗ್ಗೆ ನಿರ್ಧಾರವನ್ನು ತಗೊಂಡಿರೋದ್ರ ಬಗ್ಗೆ. ಅದರ ನಂತರ ಒಂದು ನ್ಯೂಸ್ ಕೂಡ ಬಂದಿತ್ತು, ನೋಡಬಹುದು, ನೂರ ಐದು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿರೋ ಬಗ್ಗೆ. ಹಾಗಾಗಿ ಅದು ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. One point eight percent up ಅಲ್ಲಿ ಸ್ಟಾಕ್ ಕ್ಲೋಸ್ ಕಂಡು ಬಂದಿದೆ. ನಂತರ ಒಲೆಕ್ಟ್ರಾ ಗ್ರೀನ್ ಟೆಕ್, ಇದ್ರ ಬಗ್ಗೆ ಒಂದು ನ್ಯೂಸ್ ಅನ್ನು ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದೆ. ಅಂತ ಪಾಸಿಟಿವ್ ನ್ಯೂಸ್ ಏನಾಗಿಲ್ಲ, ಬಟ್ ಓಪನಿಂಗ್ ಚೆನ್ನಾಗೇ ಇತ್ತು. ನೋಡಬಹುದು, ಓಪನಿಂಗ್ ಚೆನ್ನಾಗಿತ್ತು. ನಂತರ ಗ್ರಾಜುಯಲ್ ಆಗಿ ಡೌನ್ ಆಗಿ overall zero point eight percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಸೊ ಏನೋ ಎದುರುಕೊಳ್ಳುವಂತ ನ್ಯೂಸ್ ಏನಲ್ಲ, ಅವೆಲ್ಲ ನಾರ್ಮಲ್ ನ್ಯೂಸ್ಗಳು ಬರ್ತಾ ಇರುತ್ತವೆ. ಅದಕ್ಕಾಗಿ ಏನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್. ನಂತರ ಸಪೀರೆ ಫುಡ್ಸ್. ಸಪೀರೆ ಫುಡ್ಸ್ ಅಲ್ಲಿ ಇವತ್ತು ನೋಡಬಹುದು, one point two three percent positive performance ಬಂದಿದೆ. ಕಂಪನಿ ಈ ಹಿಂದೆ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿತ್ತು ಒನ್ is to five ರೇಷಿಯೋದಲ್ಲಿ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ರೆಕಾರ್ಡ್ ಡೇಟ್ ಅನೌನ್ಸ್ ಮಾಡಿದೆ. ಸೊ ನೀವು ಇಲ್ಲಿ ನೋಡಬಹುದು, Thursday fifth September twenty twenty four, ಅಂದ್ರೆ ಸೆಪ್ಟೆಂಬರ್ ಐದನ್ನ ರೆಕಾರ್ಡ್ ಡೇ ಆಗಿ ಅನೌನ್ಸ್ ಮಾಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. More than one percent positive ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಸ್ಪ್ಲಿಟ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಕ್ ಹೋಗಬೇಡಿ, ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ. ಹತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು.
ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡ ನೋಡಿದ್ರೆ ಹದಿನೆಂಟು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ಬಟ್ ಫೈವ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆಗಿರುವಂತದ್ದು. ಇಲ್ಲಿವರೆಗೂ ಮೂವತ್ತು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಓಲಾ ಎಲೆಕ್ಟ್ರಿಕಲ್ ಇವತ್ತು more than six percent down fall ಕಂಡುಬಂತು. ಓಪನಿಂಗ್ ಅಂತೂ ಹೈಯಲ್ಲೇ ಇತ್ತು. ಇವತ್ತು ಕೂಡ ಮತ್ತೊಮ್ಮೆ ತನ್ನ ಆಲ್ ಟೈಮ್ ಹೈಯನ್ನ ಟಚ್ ಮಾಡಿ ಆ ನಂತರ ಗ್ರಾಜುಯಲ್ ಆಗಿ ಡೌನ್ ಆಯ್ತು ಸ್ಟಾಕ್. ನೋಡಿ, ಒನ್ ಸೈಡೆಡ್ ರ್ಯಾಲಿ ಖಂಡಿತ ಯಾವ ಸ್ಟಾಕ್ ಅಲ್ಲೂ ಬರೋದಿಲ್ಲ. ನಾನು ಮೊನ್ನೆ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿದಾಗ ಹೇಳಿದ್ದೆ. ಸೊ ರ್ಯಾಲಿಯನ್ನ ನೋಡಿ ಬೈ ಮಾಡಬೇಡಿ, ಕಂಪನಿಯ ಫಂಡಮೆಂಟಲ್ಸ್ ಅನ್ನ ನೋಡಿ, ಕಂಪನಿಯ ಫ್ಯೂಚರ್ ಗ್ರೋತ್ ಅನ್ನ ನೋಡಿ ಅಂತ. ಸೊ ಯಾವುದೇ ಕಂಪನಿಯಲ್ಲೂ ಒನ್ ಸೈಡೆಡ್ ರ್ಯಾಲಿ ಇರೋದಿಲ್ಲ. ಒಂದಿನ ಅಪ್ ಆದ್ರೆ ಒಂದಿನ ಡೌನ್, ಅಥವಾ ಎರಡ್ ಮೂರ್ ದಿನ ಅಪ್ ಆದ್ರೆ ಒಂದಿನ ಡೌನ್, ಈ ರೀತಿ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ. ಅದಕ್ಕಾಗಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಜೊತೆಗೆ ಈ ಸ್ಟಾಕ್ ಜಸ್ಟ್ ಫೈವ್ ಡೇಸ್ ಅಲ್ಲಿ ತುಂಬಾ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ನೀವು ಇಲ್ಲಿ ನೋಡಬಹುದು. ಸೊ ಒನ್ ಮಂತ್ ಏನು ಇನ್ನೂ ಕಂಪ್ಲೀಟ್ ಆಗಿಲ್ಲ, ನೈನ್ತ್ ಆಗಸ್ಟ್ ಇಂದ ಇಲ್ಲಿವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಫಿಫ್ಟಿ ಪರ್ಸೆಂಟ್ ಇದೆ. ಹಾಗೆ I P ದಲ್ಲಿ ಇನ್ವೆಸ್ಟ್ ಮಾಡೋದ್ರಿಗಂತೂ ಈಗಾಗಲೇ ಡಬಲ್ ಆಗಿದೆ. ಹಾಗಾಗಿ ಆ ರೀತಿ ರ್ಯಾಲಿ ಕಂಡು ಬಂದ ನಂತರ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಬಂದೇ ಬರುತ್ತೆ ಇವತ್ತಲ್ಲ ನಾಳೆ. ಆ ರೀತಿಯಾಗಿ ಸ್ವಲ್ಪ ಇವತ್ತು ನೆಗೆಟಿವ್ ರೆಸ್ಪಾನ್ಸ್ ಕೂಡ ಕಂಡು ಬಂದಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ಈ ಕಂಪನಿಯ ಫಂಡಮೆಂಟಲ್ಸ್ ಅನ್ನು ನೋಡಿದ್ರೆ ಅಂತ ಪಾಸಿಟಿವ್ಸ್ ಏನಿಲ್ಲ, loss making company. But future growth potential ಅನ್ನು ನೋಡಿ ಇನ್ವೆಸ್ಟ್ ಮಾಡ್ತಿರೋದು. ನೀವು five years ten years target ಇಟ್ಕೊಂಡಿದ್ದೀರಿ ಅಂದ್ರೆ ಸ್ಟಡಿ ಮಾಡ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ಯಾಕಂದ್ರೆ ಈಗಲೂ ಕೂಡ ಲಾಸ್ ಮೇಕಿಂಗ್ ಕಂಪನಿ ಇದು. ನಂತರ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಇವತ್ತು ನೋಡಬಹುದು ಒಂಬತ್ತು ಪರ್ಸೆಂಟ್ ನಿಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿನ್ನೆ ಕೂಡ more than five percent down ಆಗಿತ್ತು, ಇವತ್ತು ಒಂಬತ್ತು ಪರ್ಸೆಂಟ್ ಡೌನ್ ಆಗಿದೆ. ಇದಕ್ಕೆ ಕಾರಣ ಕೂಡ ನಿಮ್ಗೆ ಈಗಾಗಲೇ ಗೊತ್ತಿದೆ. ನಿನ್ನೆ ಸಾರಿ ಮೊನ್ನೆಯ ವಿಡಿಯೋದಲ್ಲೇ ಇದರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. I C I C securities ಅವರು ಡೌನ್ ಗ್ರೇಡ್ ಮಾಡಿರೋ ಬಗ್ಗೆ. ಮಜಗಾಂವ್ ಡಾಕ್ ಆಗ್ಬೋದು ಅಥವಾ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಆಗ್ಬೋದು, ಎರಡು ಸ್ಟಾಕ್ ಗಳಿಗೆ ಅವ್ರಿಗೂ ಡೌನ್ ಗ್ರೇಡ್ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಇಲ್ಲಂತೂ five hundred and five target ಅನ್ನು ಕೊಟ್ಟಿದ್ದಾರೆ, ಇಲ್ಲೂ ಕೂಡ ಸಾವಿರ ಚಿಲ್ಲರೆ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. Seventy seven percent down target ಅನ್ನು ಕೊಟ್ಟಿದ್ದಾರೆ ಮಜಗಾಂವ್ ಡಾಕ್ಗೆ. ಹಾಗಾಗಿ ಅದು ಸ್ವಲ್ಪ ಸೆಂಟಿಮೆಂಟ್ ಅನ್ನ ನೆಗೆಟಿವ್ ಮಾಡಿದೆ ಅಂತಾನೆ ಹೇಳ್ಬೋದು ಸ್ಟಾಕ್ ಗಳಲ್ಲಿ. ಹಾಗಂತ ನಾವು ಸೆಲ್ ಮಾಡ್ಬೇಕಾ ಅಂತ ಕೇಳ್ಬೋದು. ಖಂಡಿತ ಸೆಲ್ ಮಾಡೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಆದ್ರೆ ಇವರು ಸೆಲ್ ರೇಟಿಂಗ್ ಕೊಟ್ರು ಅಂತ ಸೆಲ್ ಮಾಡೋದಲ್ಲ, ಅದು ಅಂತ ಒಳ್ಳೆ ನಿರ್ಧಾರ ಆಗೋದಿಲ್ಲ. ಬಟ್ ನಿಮ್ಗೆ ಏನಾದ್ರೂ ಈ ಕಂಪನಿ ಮುಂದೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಕ್ ಸಾಧ್ಯ ಇಲ್ಲ ಅನ್ಸಿದ್ರೆ ಅವಾಗ ಸೆಲ್ ಮಾಡೋದು ಓಕೆ. ಅಥವಾ ಮುಂದೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ನಿಮ್ದಾಗಿದ್ರೆ ಆರಾಮಾಗಿ ಕಂಟಿನ್ಯೂ ಮಾಡ್ಬೋದು. ಬಟ್ ಎಲ್ಲಾನು ಕೂಡ ನೀವೇ ಡಿಸೈಡ್ ಮಾಡಬೇಕು. ಜೊತೆಗೆ ನಾನು ಒಂದಷ್ಟು ವಿಷಯಗಳನ್ನ ತಿಳಿಸ್ಕೊಡ್ಬೋದು. ಹಾಗೆ ತುಂಬಾ ಜನ ಕಮೆಂಟ್ ಮಾಡ್ತೀರಿ, ಈ ಸ್ಟಾಕ್ ಅನ್ನ ಈಗ ಬೈ ಮಾಡ್ಬೋದಾ ಅಂತ. ಅದಕ್ಕೆ ನನ್ನ ಉತ್ತರ ಖಂಡಿತ ಇದು ಸರಿಯಾದ ಸಮಯ ಅಲ್ಲ ಅಂತ ಹೇಳ್ತೀನಿ. ಕಾರಣ ನಿಮ್ಗೆ ಗೊತ್ತಿದೆ, ಮೊನ್ನೆ ತಾನೇ ಅಂದ್ರೆ ಶನಿವಾರದ ವಿಡಿಯೋದಲ್ಲಿ ನನ್ನ ಇನ್ವೆಸ್ಟ್ಮೆಂಟ್ ರೂಲ್ಸ್ ಗಳನ್ನ ಕವರ್ ಮಾಡಿದ್ದೆ. ಸೊ ಇಲ್ಲಿ ನೋಡಬಹುದು, ಶನಿವಾರ ಅಲ್ಲ ಆಗಸ್ಟ್ ಫಿಫ್ಟೀನ್ತ್ ಅಂದ್ಕೊಳ್ತೀನಿ, ಐದು ಬೇಸಿಕ್ ಇನ್ವೆಸ್ಟ್ಮೆಂಟ್ ರೂಲ್ಸ್. ಸೊ ಈ ರೂಲ್ಸ್ ಅನ್ನ ನೀವು ಅಪ್ಲೈ ಮಾಡಿದ್ರೆ ಇದು ರೈಟ್ ಟೈಮ್ ಅಲ್ಲ ಅಂತಾನೆ ಬರುತ್ತೆ. ಯಾಕೆಂತಂದ್ರೆ ಈ ಸ್ಟಾಕ್ ಗಳೀಗ ಬೀಳ್ತಿದಾವೆ, ಬೀಳೋ ಅಂತ ಕತ್ತಿಯನ್ನ ನಾವು ಕ್ಯಾಚ್ ಮಾಡಕ್ ಹೋಗ್ಬಾರ್ದು, ಕೈ ಗಾಯ ಆಗುವಂತ ಚಾನ್ಸಸ್ ಇರುತ್ತೆ. ಬೀಳಿ, ಬಿದ್ದು ಕನ್ಸಾಲಿಡೇಟ್ ಆಗ್ಲಿ, ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗ್ಲಿ, ಆಗ ರೈಟ್ ಟೈಮ್ ಬೈ ಮಾಡೋದಕ್ಕೆ, ಈಗ ಅಲ್ಲ. ಸೊ ಹಾಗಾಗಿ ಈ ಡೌನ್ ಫಾಲ್ ಎಲ್ಲಿವರೆಗೂ ಹೋಗುತ್ತೆ ಯಾರಿಗೂ ಗೊತ್ತಿಲ್ಲ. ಜೊತೆಗೆ ನನ್ನ ಇನ್ನೊಂದು ಪಾಯಿಂಟ್ ಅನ್ನ ಇಲ್ಲಿ ಆಡ್ ಮಾಡ್ಬೋದು ಅಂತಂದ್ರೆ ಅದು ನೆಕ್ಸ್ಟ್ ಕ್ವಾರ್ಟರ್ ರಿಸಲ್ಟ್ ಬರೋವರೆಗೂ ಸ್ವಲ್ಪ ವೆಯ್ಟ್ ಮಾಡೋದು ಒಳ್ಳೇದು. ಯಾಕಂದ್ರೆ I C I C securities ಅವರು ಹೇಳಿರೋದು ಮಾರ್ಜಿನ್ಸ್ ಎಫೆಕ್ಟ್ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಅದು ಏನ್ ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಅಂತಲ್ಲ, ಬಹುಶಃ ನೆಕ್ಸ್ಟ್ ಇಯರ್. ಹಾಗಾಗಿ ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಿದ್ರೆ ತಪ್ಪೇನಿಲ್ಲ, ನಮ್ಗೆ ಒಳ್ಳೆ ಅವಕಾಶ ಮುಂದೆ ಕೂಡ ಸಿಗಬಹುದು ಈ ಸ್ಟಾಕ್ ಗಳಲ್ಲಿ. ಆತರ ಬೀಳೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. ಕೆಲವರು ಈಗಾಗಲೇ ಕಮೆಂಟ್ ಮಾಡಿದಿರಿ, ನಾನು ಇವತ್ತಾಗ್ಲೇ ಬೈ ಮಾಡಿದ್ದೀನಿ ಅಂತ. ಖಂಡಿತ ನೀವು ರಾಂಗ್ ಟೈಮಲ್ಲಿ ಬೈ ಮಾಡಿರ್ಬೋದು. ಸ್ವಲ್ಪ ವೆಯ್ಟ್ ಮಾಡಿದ್ರೆ ಇನ್ನೂ ಒಳ್ಳೆ ಅವಕಾಶ ಸಿಗ್ತಾ ಇತ್ತೇನೋ ಅನ್ಸುತ್ತೆ ನನಗೆ. ಬಟ್ ನೋಡೋಣ, ಹೋಪ್ ಫಾರ್ the best. ಹಾಗೆ ಜಿ ಆರ್ ಎಸ್ ಸಿ ಕೂಡ ಸೇಮ್ ಸಮಸ್ಯೆ. ಹಾಗೆ ಕೊಚ್ಚಿನ್ ಶಿಪ್ ಯಾರ್ಡ್ ಕೂಡ ಡೌನ್ ಆಗ್ತಿದೆ. ಹಾಗೆ I C I C securities ಅವರು ಈ ಕಂಪನಿಗೆ ಏನು ರೇಟಿಂಗ್ ಅನ್ನ ಕೊಟ್ಟಿಲ್ಲ ಅವರು. ಆಕ್ಚುಲಿ ಅವ್ರು ಕೊಟ್ಟಿರೋದು G R S C and Mazagon Dock. But ಇದು ಕೂಡ ಶಿಪ್ ಬಿಲ್ಡಿಂಗ್ ಅಲ್ಲೇ ಕೆಲಸ ಮಾಡೋದ್ರಿಂದ ಇದ್ರ ಮೇಲೂ ಕೂಡ ಇಂಪ್ಯಾಕ್ಟ್ ಆಗ್ತಾ ಇದೆ. ಹಾಗಾಗಿ ಇದು ಕೂಡ ಸ್ವಲ್ಪ ಡೌನ್ ಅಲ್ಲೇ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಇಲ್ಲೂ ಕೂಡ ಅಷ್ಟೇ, ಈ ಎಲ್ಲ ಸ್ಟಾಕ್ ಗಳು ಬೀಳ್ತಿರುವಂತ ಕತ್ತಿ. ಸದ್ಯದ ಮಟ್ಟಿಗೆ ವೆಯ್ಟ್ ಮಾಡಿ, ಕನ್ಸಾಲಿಡೇಟ್ ಆಗ್ಲಿ ಒಂದಷ್ಟು ದಿನ. ಆ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ಅನ್ನು ತಗೊಳ್ಬಹುದು. ಸೊ ನನ್ನ ಪ್ರಕಾರ, ನನ್ನ ಪರ್ಸನಲ್ ಒಪಿನಿಯನ್ ಹೇಳೋದಾದ್ರೆ ಇದು ಸರಿಯಾದ ಸಮಯವಲ್ಲ ಈ ಸ್ಟಾಕ್ ಗಳನ್ನ ಬೈ ಮಾಡಕ್ಕೆ. ವೆಯ್ಟ್ ಮಾಡೋದು ಒಳ್ಳೇದು. ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು. ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡ್ಬೋದು. ನಂತರ ಎಚ್ ಜಿ ಇನ್ಫ್ರಾ ಇಂಜಿನಿಯರಿಂಗ್ ಇವತ್ತು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿತ್ತು. ಕಂಪನಿಗೆ ಏಳ್ನೂರ ಎಂಬತ್ತು ಕೋಟಿ ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬಂದಿದೆ. ಆ ಕಾರಣದಿಂದ ಸುದ್ದಿಯಲ್ಲಿತ್ತು ಸ್ಟಾಕ್. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ನಂತರ ಟೆಕ್ ಮಹೀಂದ್ರ. ಟೆಕ್ ಮಹೀಂದ್ರದಲ್ಲಿ ನೋಡಬಹುದು, more than two percent positive performance ಇವತ್ತು ಕಂಡು ಬಂದಿದೆ. ಒಂದು ನ್ಯೂಸ್ ಕೂಡ ಇತ್ತು, ನೋಡಬಹುದು. ಕಂಪನಿ ತನ್ನ ಲ್ಯಾಂಡ್ ಸೇಲ್ ಮಾಡಿದೆ. ನೂರ ಮೂರು ಎಕರೆ ಲ್ಯಾಂಡ್ ಸೇಲ್ ಮಾಡಿದೆ ಅರೌಂಡ್ ನಾನೂರ ನಲವತ್ತೈದು ಕೋಟಿ ಮೊತ್ತಕ್ಕೆ. ಆ ಒಂದು ನ್ಯೂಸ್ ಬಂದಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ಇವತ್ತು ಓವರ್ ಆಲ್ I T sector ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೆಕ್ಸ್ಟ್ ಸಿ ಜಿ ಪವರ್ ಕೂಡ ಸುದ್ದಿಯಲ್ಲಿತ್ತು. ನೋಡಬಹುದು, ಇವತ್ತು ಮೂರು ಪರ್ಸೆಂಟ್ ಅಥವಾ more than three percent positive performance ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನು ನಾವು ನೋಡೋದಾದ್ರೆ, ಕಂಪನಿ ಒಂದು ಅಕ್ವಿಸೇಷನ್ ಅನ್ನ ಮಾಡಿದೆ. ನೋಡಬಹುದು, ಜಿಜಿ ಟ್ರಾನಿಕ್ಸ್ ಇಂಡಿಯಾ ಮೆಜಾರಿಟಿ ಸ್ಟೇಕ್ ಅನ್ನ ಅಕ್ವೈರ್ ಮಾಡುವಂತ ನಿರ್ಧಾರವನ್ನ ಈ ಹಿಂದೆ ಮಾಡಿತ್ತು. ಆ ಪ್ರೊಸೀಜರ್ ಅನ್ನ ಕಂಪ್ಲೀಟ್ ಮಾಡಿದೆ. ಈ ಅಪ್ಡೇಟ್ ಇವತ್ತು ಬಂದಿತ್ತು. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಮುರುಗಪ್ಪ ಗ್ರೂಪ್ ನ ಕಂಪನಿ, ಜೊತೆಗೆ ಸೆಮಿಕಂಡಕ್ಟರ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ನಾನು ಹಿಂದೆ ಹಲವು ಸಲ ಈ ಕಂಪನಿಯ ಬಗ್ಗೆ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ ಹಿಂದೂಸ್ತಾನ್ ಜಿಂಕ್ ಇವತ್ತು three point seven percent positive performance ಕಂಡು ಬಂದಿದೆ. ನಿನ್ನೆ ತಾನೇ ಕಂಪನಿ ಓ ಎಫ್ ಎಸ್ ಅನ್ನ ಕ್ಲೋಸ್ ಮಾಡಿದೆ. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಜೊತೆಗೆ ಕಂಪನಿ ಹತ್ತೊಂಬತ್ತು ರೂಪಾಯಿ ಪರ್ ಶೇರ್ ಡಿವಿಡೆಂಡ್ ಅನ್ನು ಕೂಡ ಅನೌನ್ಸ್ ಮಾಡಿತ್ತು. ಅದಕ್ಕೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಈಗ ಅನೌನ್ಸ್ ಮಾಡಿದೆ. ಇಪ್ಪತ್ತೆಂಟು ಆಗಸ್ಟ್ ರೆಕಾರ್ಡ್ ಡೇಟ್ ಆಗಿರುತ್ತೆ. ಇಪ್ಪತ್ತೆಂಟನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಈ ಸ್ಟಾಕ್ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ಹತ್ತೊಂಬತ್ತು ರೂಪಾಯಿ ಡಿವಿಡೆಂಡ್ ಸಿಗುತ್ತೆ. ನಂತರ T C S. T C S ಬಗ್ಗೆ ಒಂದು ಅಪ್ಡೇಟ್ ಅನ್ನ ನಾನು ಎಕ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ ಹಂಚ್ಕೊಂಡಿದ್ದೆ. ಸ್ವೀಡನ್ ನ ಸ್ಟಾಕ್ಹೋಮ್ ಅಲ್ಲಿ T C S space studio launch ಮಾಡಿದೆ ಅನ್ನುವಂತ ಅಪ್ಡೇಟ್ ಅನ್ನು ಕಂಪನಿ ಕೊಟ್ಟಿತ್ತು. ಓವರ್ ಆಲ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. I T sector ಅಲ್ಲಿ ಎಲ್ಲ ಕಡೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇತ್ತು. ಈ ಸ್ಟಾಕ್ ಕೂಡ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಕಂಪನಿಯನ್ನ. ನಂತರ Greaves Cotton, three point six percent positive performance Greaves Cotton ಅಲ್ಲಿ ಇವತ್ತು ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಏನು ಬಂದಿತ್ತು ಅಂದ್ರೆ, ಕಂಪನಿ ಒಂದು ಒಪ್ಪಂದವನ್ನು ಮಾಡ್ಕೊಂಡಿದೆ. ಎಸ್ಪೆಷಲಿ ಫೈನಾನ್ಸಿಂಗ್ ಸೊಲ್ಯೂಷನ್ಸ್ ಅನ್ನ ಪ್ರೊವೈಡ್ ಮಾಡ್ಲಿಕ್ಕೆ ಒಂದು ಕಂಪನಿ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಆಕ್ಚುಲಿ ಈ ಕಂಪನಿ ಕೂಡ ಎಲೆಕ್ಟ್ರಿಕ್ ಸ್ಕೂಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಇವಿ ಸೆಗ್ಮೆಂಟ್ ಅಲ್ಲಿ. ಇವಿ ಫೈನಾನ್ಸಿಂಗ್ ಗೆ ಸಂಬಂಧಪಟ್ಟಂತೆ ಸೊಲ್ಯೂಷನ್ಸ್ ಪ್ರೊವೈಡ್ ಮಾಡ್ಲಿಕ್ಕೆ ರಿವರ್ ಮೊಬಿಲಿಟಿ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. Three point six percent positive performance ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಒನ್ ಇಯರ್ ಅಲ್ಲಿ ತರ್ಟಿ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ, ಫಾರ್ಟಿ ಫೋರ್ ಪರ್ಸೆಂಟ್ ಪಾಸಿಟಿವ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಗ್ರೀವ್ಸ್ ಕಾಟನ್. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.